ಹಾಯ್, ಎಲ್ಲರೂ ಹೇಗಿದ್ದೀರಾ? ಮೊದಲಿಗೆ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಹಿಪ್ಪದ ಬೇಳೆ ಸಾಂಬಾರು ಮಾಡಿದ್ದೀನಿ. ನಾನು ಅದನ್ನು ಹೇಗೆ ಮಾಡಿದ್ದೀನಿ ಮತ್ತು ಏನೇನು ಹಾಕಿದ್ದೀನಿ ಅಂತ ತೋರಿಸ್ತೀನಿ. ನಾನು ಮೊದಲಿಗೆ ಕಾಯಿ ತೊಗೊಂಡಿದ್ದೀನಿ, ಒಂದು ಕಪ್ ಆಗುವಷ್ಟು ತೊಗೊಂಡಿರೋದು. ಮತ್ತು 2ರಿಂದ 3 ಟೇಬಲ್ ಸ್ಪೂನ್ ಹುರ್ಗಡ್ಲೆ ತೊಗೊಂಡಿದ್ದೀನಿ, ಸ್ವಲ್ಪ ಚಕ್ಕೆ ಮತ್ತು 4ರಿಂದ 5 ಲವಂಗ, ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ, ಮತ್ತು ಈರುಳ್ಳಿ ತೊಗೊಂಡಿದ್ದೀನಿ, 3 ಈರುಳ್ಳಿ ತೊಗೊಂಡಿರೋದು. ಮತ್ತು ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಟೊಮೊಟೊ ಬಂದು ಫಾರಮ್ ಟೊಮೊಟೊನೇ ತೊಗೊಂಡಿದ್ದೀನಿ. ಮತ್ತು ಕಾಲು ಇಂಚಷ್ಟು ಶುಂಠಿ ತೊಗೊಂಡಿರೋದು. ನಾನು ಇದನ್ನೆಲ್ಲ ಎಣ್ಣೆಲಿ ಹಾಕಿ ಫ್ರೈ ಮಾಡ್ಕೊತೀನಿ, ಹಾಗೆ ಡೈರೆಕ್ಟ್ ರುಬ್ಬಲ್ಲ. ಮತ್ತು ಒಗ್ಗರಣೆಗೆ ಏನು ತೊಗೊಂಡಿದ್ದೀನಿ ಅಂದರೆ ನೋಡಿ, ಧನಿಯಾ ಪೌಡ್ರು 2 ಟೇಬಲ್ ಸ್ಪೂನು, ಚಿಲ್ಲಿ ಪೌಡ್ರು 3 table spoon, ಮತ್ತು ಒಗ್ಗರಣೆಗೆ ಆಯಿಲ್ ತೊಗೊಂಡಿದ್ದೀನಿ 4ರಿಂದ 5 ಟೇಬಲ್ ಸ್ಪೂನು, ಸ್ವಲ್ಪ ಕರಿಬೇವು ಮತ್ತು ಈರುಳ್ಳಿ 2 ಸ್ವಲ್ಪ ಮೀಡಿಯಮ್ ಸೈಜು, ಇನ್ನೊಂದು ಸ್ವಲ್ಪ ಚಿಕ್ಕದು ಈರುಳ್ಳಿ ತೊಗೊಂಡಿರೋದು. ಆಲ್ಮೋಸ್ಟ್ ನಾನು ಮಸಾಲೆ ಸಾಂಬಾರು ಮಾಡೋದಾದರೆ ಮಸಾಲೆ ಎಲ್ಲ ನಾನು ಎಣ್ಣೆಲಿ ಫ್ರೈ ಮಾಡೇ ಮಾಡೋದು. ನಾನು ಹಾಗೆ ಡೈರೆಕ್ಟ್ ಹಸಿ ಮಸಾಲೆ ಫ್ರೈ ಮಾಡ್ಕೊಳ್ಳಲ್ಲ. ಇದು ಫ್ರೈ ಆಗೋಷ್ಟರೊಳಗೆ ನಾನು ಕಾಳು ಎಷ್ಟು ತೊಗೊಂಡಿದ್ದೀನಿ ತೋರಿಸ್ತೀನಿ ಬನ್ನಿ. ನೋಡಿ, ನಾನು ಇದನ್ನು ಕಾಳು ಒಂದು 3 kg ತೊಗೊಂಡಿದ್ದೆ. ಏಕೆಂದರೆ ನನಗೊಂದು 6ರಿಂದ 7 ಜನಕ್ಕೆ ಆಗುವಷ್ಟು ಮಾಡ್ತಾಯಿರೋದು, ಜನಕ್ಕೆ ನಾನು ಅದನ್ನು ಎತ್ತಿಟ್ಬಿಟ್ಟು ಇಟ್ಕೊಂಡಿರೋದು. ನಾನು ಯಾವತ್ತೂ ರೆಡಿ ಇಟ್ಟಿರ್ತಾರಲ್ಲ ಅಂಗಡಿಗಳಲ್ಲಿ, ಅದನ್ನು ತೊಗೊಬರಲ್ಲ. ಮತ್ತು ಆಲೂಗೆಡ್ಡೆ 3 ತೊಗೊಂಡಿದ್ದೀನಿ, ಸ್ವಲ್ಪ ದಪ್ಪ ದಪ್ಪ ತೊಗೊಂಡಿದ್ದೀನಿ. ಆಲೂಗೆಡ್ಡೆ ತುಂಬ ಜಾಸ್ತಿ ತೊಗೊಳಲ್ಲ. ಮತ್ತು ಇದಕ್ಕೆ ಬದನೆಕಾಯಿ ಕೂಡ ಹಾಕ್ತಾರೆ, ನಾನು ಬದನೆಕಾಯಿ ಹಾಕ್ತಾಯಿಲ್ಲ. ಇವಾಗ ಮಸಾಲೆ ನಾನು ಹುರಿದು ಇಟ್ಕೊಂಡಿದ್ದೀನಿ, ತಣ್ಣಗಾಗಕ್ಕೆ ಬಿಡ್ತೀನಿ. ಅಷ್ಟೊತ್ತಿಗೆ ನಾನು ಇನ್ನೊಂದು ಪಾತ್ರೆಗೆ ಎಣ್ಣೆ ಮತ್ತು ಸಾಸಿವೆ ಅರಿಶಿನ ಹಾಕೋತೀನಿ. ಮತ್ತು ಒಂದು 4ರಿಂದ 5 ಎಲೆ ಕರಿಬೇವು ನಿಮಗೆ ತೋರಿಸಿದ್ನಲ್ಲ ಆವಾಗಲೇ ಅದು, ಮತ್ತು ಈರುಳ್ಳಿ. ಈರುಳ್ಳಿ ಸ್ವಲ್ಪ ನಾನು ಒಗ್ಗರಣೆಗೆ ಜಾಸ್ತಿನೇ ಹಾಕೋತೀನಿ, ಏಕೆಂದರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ಮತ್ತು ಇದಕ್ಕೆ ನಾನು ಚಿಲ್ಲಿ ಪೌಡ್ರ್ ಹಾಕ್ತೀನಿ ಇವಾಗಲೇ. ಚಿಲ್ಲಿ ಪೌಡ್ರನ್ನ ಸ್ವಲ್ಪ ರುಬ್ಬಕ್ಕೆ ಹಾಕ್ತೀನಿ, ಸ್ವಲ್ಪ ಒಗ್ಗರಣೆಗೆ ಡೈರೆಕ್ಟ್ ಹಾಕೋತೀನಿ. ಆಲ್ಮೋಸ್ಟ್ ಇವಾಗ ಆಗಿದೆ. ನಾನಿವಾಗ ಕಾಳು ಮತ್ತು ಆಲೂಗೆಡ್ಡೆ ಎರಡು ಒಟ್ಟಿಗೆ ಹಾಕೋತೀನಿ. ಎರಡನ್ನೂ ಹಾಕೊಂಡು ನಾನು ಒಂದು 2ರಿಂದ 3 ನಿಮಿಷ ಅಷ್ಟೇ ಆ ಈರುಳ್ಳಿ ಮತ್ತು ಚಿಲ್ಲಿ ಪೌಡ್ರು ಮಸಾಲೆಲಿ ಬೇಯಬೇಕು ಅನ್ನೋದಕ್ಕೋಸ್ಕರ, ಅಂದರೆ ತುಂಬ ಬೇಯಿಸಬಾರ್ದು, ಒಂದು 2 ಸೆಕೆಂಡ್ಸು ಅದನ್ನು ಮಿಕ್ಸ್ ಮಾಡ್ತೀನಿ. ಆಮೇಲೆ ಉಪ್ಪು ಹಾಕಿ ನಾನು ಮೊದಲೇ ತೋರಿಸಿದ್ನಲ್ಲ ರುಬ್ಬಿ ಇಟ್ಕೊಂಡಿರೋ ಮಸಾಲೆ ಹಾಕೋತೀನಿ. ನಾನು ಮಸಾಲೆ ಹಾಕಿದ್ಮೇಲೆ ತುಂಬ ಏನು ಬೇಯಿಸಲ್ಲ, ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ 5ರಿಂದ 6 ನಿಮಿಷ ಬೇಯಿಸ್ಕೊತೀನಿ ಅಷ್ಟೇ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ನೋಡಿ. ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾಯಿದ್ದೀರಾ, ಪದೇ ಪದೇ ಹೇಳ್ತಾಯಿದ್ದೀನಿ, ಸಪೋರ್ಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿ ನೋಡ್ತಾಯಿದ್ದೀರಾ, ಇಷ್ಟ ಆದರೆ ಶೇರ್ ಮಾಡಿ. ನೋಡಿ, ಫೈನಲಿ ಈ ರೀತಿ ಬಂದಿದೆ. ಎಲ್ಲರೂ thank you for watching.